ಅಂದರೆ ಸೆವೆಂತ್ ತನಕ ಕಾಲೇಜ್ ಆದ ಮೇಲೆ ಬೆಳಗ್ಗೆ ಒಂದು 2 ಗಂಟೆ, ಸಂಜೆ ನನ್ನಿಂದ ಎಷ್ಟು ಆಗ್ತದೆ, I'll be lenient on myself, ನನ್ನಿಂದ ಎಷ್ಟು ಆಗ್ತದೆ ಅಷ್ಟು.
ಈ ಬಾರಿಯ ದ್ವಿತೀಯ PUC ಪರೀಕ್ಷೆಯಲ್ಲಿ ವಿಜ್ಞಾನ ವಿಭಾಗದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿರುವಂತಹ ಅಮೂಲ್ಯ ಕಾಮತ್ ಅವರು ನಮ್ಮ ಜೊತೆಗಿದ್ದಾರೆ. ಮಂಗಳೂರಿನವರಾದ ಅವರನ್ನು ನಾವು ಮಾತಾಡಿಸ್ತೇವೆ. ಮೊದಲನೇದಾಗಿ ಮೇಡಮ್, ನಿಮಗೆ ಕಂಗ್ರಾಚುಲೇಷನ್ಸ್. ನಿಮ್ಮ ಇಲ್ಲಿಯ ವ್ಯವಸ್ಥೆ ಹೇಗಿತ್ತು, ಸ್ಟಡಿ ಮತ್ತು ಇನ್ನಿತರ ವಿಷಯಗಳ ಬಗ್ಗೆ ಸ್ವಲ್ಪ ಹೇಳಿ.
ಒಳ್ಳೆ ಶೆಡ್ಯೂಲ್ ಕೊಟ್ಟಿದ್ದರು, ತುಂಬ ಟೆಸ್ಟ್ಸ್ ಎಲ್ಲ ಕೊಟ್ಟಿದ್ರು. ಅಷ್ಟು ಕೊಟ್ಟಿದ್ರೆ ನಮಗೆ ಟೆಸ್ಟಿನ ಫಿಯರೇ ಹೋಗ್ತಿತ್ತು. ಅಂದರೆ ತುಂಬ ಪ್ರಿಪೇರ್ ಮಾಡಿಸಿದ್ದಾರೆ ಅವರು ತುಂಬ.
ಓಕೆ, ಎಷ್ಟೊತ್ತು ನೀವು ಓದ್ತಾ ಇದ್ರಿ ಒಂದು ದಿನಕ್ಕೆ ಆ ರೀತಿ?
ಅಂದರೆ ಸೆವೆಂತ್ ತನಕ ಕಾಲೇಜ್ ಆದ ಮೇಲೆ ಬೆಳಗ್ಗೆ ಒಂದು 2 ಗಂಟೆ, ಸಂಜೆ ನನ್ನಿಂದ ಎಷ್ಟು ಆಗ್ತದೆ, I'll be lenient on myself, ನನ್ನಿಂದ ಎಷ್ಟು ಆಗ್ತದೆ ಅಷ್ಟು.
ಓಕೆ, ಇತರ ವಿದ್ಯಾರ್ಥಿಗಳಿಗೆ ಏನಾದರೂ ಹೇಳಲಿಕ್ಕೆ ಬಯಸ್ತೀರಾ ನೀವು?
ಪ್ರೆಷರ್ ತಗೊಳ್ಬೇಡಿ, ಎಷ್ಟಾಗ್ತದೆ ಎಲ್ಲ ಚಾಪ್ಟರ್ಸ್ ರಿವೈಸ್ ಮಾಡಿ ಚಂದ ಮಾಡಿ ಬರೆದು ಬನ್ನಿ.
ಓಕೆ, ಸಪೋರ್ಟಿವ್ ಬಗ್ಗೆ ನಿಮಗೆ ಹೇಳೋದಾದ್ರೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ರು?
ಅಪ್ಪ, ಅಮ್ಮ, ನನ್ನ ಅಕ್ಕ ಮತ್ತು ನನ್ನ ಕಾಲೇಜ್.
ಈಗ ಎಷ್ಟು ಖುಷಿ ಆಗ್ತಿದೆ, ಯಾಕಂದ್ರೆ ರಾಜ್ಯ ನಿಮ್ಮ ಕಡೆ ಗಮನ ಹರಿಸ್ತಾ ಇದೆ.
ತುಂಬ ಖುಷಿ ಆಗ್ತದೆ.
ಓಕೆ, ಈಗ ನಿಮ್ಮ ಸಂಸ್ಥೆ ಬಗ್ಗೆ, ಶಿಕ್ಷಣ ಸಂಸ್ಥೆ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ?
ತುಂಬ ಒಳ್ಳೆ ಪ್ರಿಪೇರ್ ಮಾಡಿಸಿದ್ದಾರೆ, ಎಲ್ಲ ಟೆಸ್ಟ್ ಕೊಟ್ಟು ಎಲ್ಲ ಎಲ್ಲ ಮೋಸ್ಟ್ ಡಿಸರ್ವಿಂಗ್ ಅವರು ನನ್ನಕ್ಕಿಂತ.
ಓಕೆ, ಈಗ ಒಂದು ಮಾರ್ಕ್ ಕಮ್ಮಿ ಆಯಿತು ಇಂಗ್ಲೀಷಲ್ಲಿ, ಅದು ಕೂಡ ಏನು ಹೇಳ್ತೀರಿ ಇದ್ರ ಬಗ್ಗೆ? ಏನಾಗಿದೆ?
ಗೊತ್ತು, ಅಡ್ಡಿಲ್ಲ, ಇಂಗ್ಲೀಷ್ ಜಾಸ್ತಿ ಓದ್ಬೇಕು, ಅಡ್ಡಿಲ್ಲ. I fine, I am satisfied.
Okay, ಮುಂದಿನ ಗುರಿ ಏನಿದೆ? ಡಾಕ್ಟರ್ ಅಥವಾ ಇಂಜಿನಿಯರ್ ಆ ರೀತಿ?
ಇಂಜಿನಿಯರ್, ಒಳ್ಳೆ ಇಂಜಿನಿಯರ್ ಆಗಬೇಕಂತ ಆಸೆ.
ವಿಷಯ ಕೇಳಿ ತುಂಬ ಖುಷಿ ಆಯಿತು. ಒಳ್ಳೇದು ಮಾಡಿದ್ದೇನೆ, ಒಂದು ಒಳ್ಳೆ ರ್ಯಾಂಕ್ ಬರಬೇಕಂತ ಆಸೆ ಉಂಟು ಅಂತ ಹೇಳ್ತಿದ್ಲು. ಚೆನ್ನಾಗಿ ಓದಿದ್ದೇನೆ, ಒಳ್ಳೇದು ಬರ್ದಿದ್ದೇನೆ ಎಕ್ಸಾಮ್ಸು ಅಂತ. ಬಟ್ ಫಸ್ಟ್ ಬರ್ತಾಳೆ ಅಂತ ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಟಾಪ್ ಮಾಡ್ತಾಳೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬ ಆಬ್ವಿಯಸ್ಲಿ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಈ ಇನ್ಸ್ಟಿಟ್ಯೂಷನ್ನದು ಲೋಗೋ ಶ್ರಮ ಏವ ಜಯತೆ ಅಂತ, ಹಾರ್ಡ್ ವರ್ಕ್ ಆಲ್ವೇಸ್ ವಿನ್ಸ್ ಅಂತ. ಸೊ ಅದೇ ಥರ I think ಅವಳ ಹಾರ್ಡ್ ವರ್ಕೇ ವಿನ್ ಆಗಿದೆ. ಸೊ ಖುಷಿ ಆಗ್ತಿದೆ ಖಂಡಿತವಾಗಿ.
ನಿಮಗೆಲ್ಲ ಎಷ್ಟು ಖುಷಿ ಆಗ್ತದೆ ಈ ಸಂದರ್ಭ?
ಅಂದರೆ ಅಷ್ಟು ನಾವು 2 ವರ್ಷದಿಂದ ನೋಡಿದ್ದೇವೆ, ಅವಳ ಅವಳ ಹವ್ಯಾಸಗಳನ್ನು ಬಿಟ್ಟು ಒಂದು ಹಬ್ಬ ನಾವು ಸರಿಯಲ್ಲಿ ಆಚರಿಸಲಿಲ್ಲ, ಒಂದು ದಿನ ರಜೆ ಮಾಡಿಲ್ಲ, ಎಲ್ಲೂ ಟ್ರಿಪ್ ಹೋಗಲಿಲ್ಲ. 2 ಇಯರ್ಸ್ ಅವಳು ಇದರ ಮೇಲೇ ಫೋಕಸ್ ಮಾಡಿ ಓದಿದ್ದಾಳೆ. ಸೊ ಆ ಲೆಕ್ಕದಲ್ಲಿ ನೋಡಿದರೆ ಅವಳಿಗೆ ಅದು ಅರ್ಹ ಇದು ಅಂತ ಆಗಿದೆ. ತುಂಬ ಅವಳ ಎಫರ್ಟ್ಸ್ ರಿವಾರ್ಡ್ ಆಯಿತು ಅಂತ ಅನ್ನಿಸ್ತು ನನಗೆ. ಎಲ್ಲ ಟೀಚರ್ಸ್ಗೂ, ಅವರ ಇನ್ಸ್ಟಿಟ್ಯೂಷನ್ದು ಎಲ್ಲ ಟೀಚರ್ಸ್ಗೂ ನನಗೆ ಧನ್ಯವಾದ ಹೇಳಬೇಕಂತ ಇದ್ದೇನೆ. ಎಲ್ಲ ಏನಿದ್ರು ಅವರದ್ದೇ, ನಾವು ಜಸ್ಟ್ ಅವಳ ಹೆಲ್ತ್ ನೋಡ್ಕೊಂಡದ್ದು, ಟೈಮಲ್ಲಿ ಊಟ ಮಾಡು, ಟೈಮಲ್ಲಿ ಮಲಗು, ಟೈಮಲ್ಲಿ ಎದ್ದೇಳು, ಅಷ್ಟೇ ಮಾಡಿದ್ದು ನಾವು. ಕಲಿಸಿದ್ದು ಮಾಡಿದ್ದು ಎಲ್ಲ ಅವರೇ, ಗೈಡ್ ಮಾಡಿದ್ದು ಅವರೇ. ಸೊ ಎಲ್ಲ ಕ್ರೆಡಿಟ್ ಇನ್ಸ್ಟಿಟ್ಯೂಷನ್ಗೆ ಸಲ್ಲಬೇಕು.
ತಂದೆ ತಾಯಿ ಬಗ್ಗೆ ಏನು ಹೇಳ್ತೀರಿ? ಯಾವ ರೀತಿ ಅವ್ರು ನಿಮಗೆ ಬೆಂಬಲವಾಗಿ ನೀಡಿದ್ರು ಇದ್ರು?
ಹಾಂ,
ತಂದೆ ತಾಯಿ ಬಗ್ಗೆ ಹೇಳುದಾದ್ರೆ?
ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾವಾಗಲೂ ನನ್ನ ಟ್ಯಾಂಟ್ರಮ್ಸ್ ಎಲ್ಲ ಥ್ರೋ ಮಾಡುವಾಗ ಕಾಮ್ಲಿ ಹ್ಯಾಂಡಲ್ ಮಾಡಿದ್ದಾರೆ. ನನ್ನ ಅಕ್ಕ ಸಹ ನನಗೆ ತುಂಬ ಕೌನ್ಸಿಲ್ ಮಾಡಿದ್ದಾರೆ, ಆಗ್ತದೆ ಆಗ್ತದೆ ಅಂತ ಎಲ್ಲ ಪಾಯಿಂಟಲ್ಲಿ ಮೋಟಿವೇಟ್ ಮಾಡಿದ್ದಾರೆ. ನಾನು ಇಲ್ಲಿ ಇರೋದಿಲ್ಲ ಅವರಿಲ್ಲ.
ಓಕೆ, ನಿಮ್ಮ ಇದು ಬೇರೆ ಕ್ಲಾಸ್ 8ನೇ 10ನೇ ಕ್ಲಾಸ್ ಆ ತರಗತಿ ಆಗಿನ ವಿದ್ಯಾಭ್ಯಾಸ ಹೇಗಿತ್ತು?
ಒಳ್ಳೆಯದಿತ್ತು.
ಶಾರದಾದಲ್ಲಿ ಮಾಡಿದ್ದು.
ಶಾರದಾದಲ್ಲಿ ಮಾಡಿದ್ದು ಸೆವೆಂತಿಂದ. ಅವರು ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಒಳ್ಳೆ ವ್ಯಾಲ್ಯೂಸ್ ಎಲ್ಲ ಎನ್ಕರೇಜ್ ಮಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ ಎಲ್ಲರೂ.
ಟೆಂತಲ್ಲಿ ಕೂಡ ಅವಳಿಗೆ ರ್ಯಾಂಕ್ ಟಾಪ್ ಮಾಡಿದ್ದಾಳೆ ಅವಳು ನೈನ್ತ್.
ನೀವೇನು ಹೇಳ್ತೀರಾ ಸರ್, ಈಗ ರಾಜ್ಯ ಈ ಕಡೆ ನಿಮ್ಮ ಕಡೆ ನೋಡ್ತಾ ಇದೆ.
ನಮಗೆ ಭಾಳ ಖುಷಿಯಾಗಿದೆ. ಅದೇ ಇದರಲ್ಲಿ ಎಲ್ಲ ಲಕ್ ಫ್ಯಾಕ್ಟ್ರ್ ಸ್ವಲ್ಪ ಇರುತ್ತೆ, ಬಟ್ ಉಳಿದದ್ದೆಲ್ಲ ಪ್ರಯತ್ನನೇ ಪ್ರಯತ್ನ. ಮತ್ತು ಅದರಲ್ಲೂ ಟೀಚರ್ಸ್ಗಳ ಪ್ರಯತ್ನ. ಎಷ್ಟು ರಿಪೀಟೆಡ್ಲಿ ಎಷ್ಟು ಸಲ ಟೆಸ್ಟ್ ಕೊಟ್ಟಿದ್ದಾರೆ ಅವರು ಅಂದರೆ, ಪರೀಕ್ಷೆ ಬರೆಯೋದು ಒಂಥರ ಡೈಲಿ ಹ್ಯಾಬಿಟ್ ಅನ್ನೋ ಥರ ಮಾಡಿದರು. ಪರೀಕ್ಷೆ ಅಂತ ಎಕ್ಸಾಮ್ ಅಂತ ಅನಿಸ್ತಾನೆ ಇಲ್ಲ, ಯಾಕಂದರೆ ಪ್ರತಿದಿನ ಮಾಕ್ ಟೆಸ್ಟ್ಗಳು, ಪ್ರತಿದಿನ ರಿಸಲ್ಟ್ಗಳು ಕೊಟ್ಟು, ಸೊ ಪರೀಕ್ಷೆ ಅನ್ನೋದು ಇಷ್ಟು ಈಸಿ ಗೋಯಿಂಗ್ ಥರ ಮಾಡಿಬಿಟ್ಟಿದ್ದಾರೆ. ಸೊ ಇದರ ಎಫರ್ಟ್ ಪೂರ್ತಿ ಟೀಚರ್ಸಿಗೆ ಸೇರ್ತದೆ. ಯಾಕಂದರೆ ಅವರು ಪ್ರತಿದಿನ ಪೇಪರ್ ಸೆಟ್ ಮಾಡಬೇಕು, ನೆಕ್ಸ್ಟ್ ದಿನ ವ್ಯಾಲ್ಯೂಯೇಷನ್ ಮಾಡಿ ರಿಸಲ್ಟ್ ಕೊಡಬೇಕು, ದಿನ ದಿನ ಮಾಡೋದಿದು ಭಾಳ ಕಷ್ಟ. ಸೊ ಟೀಚರ್ಸ್ಗಳ ಪ್ರಯತ್ನ ಭಾಳ ದೊಡ್ಡದಿದೆ ಇದರಲ್ಲಿ.
ಓಕೆ, ನಿಮ್ಮ ಊರು ಯಾವ್ದು ಸರ್?
ಹಾಗೆ
ಈಗ ನಿಮ್ಮ ಪರಿಚಯ ಸ್ವಲ್ಪ ವಿವರವಾಗಿ ಹೇಳ್ತಾರೆ.
ನಾವು ಬಂಟ್ವಾಳ ನಮ್ಮದು ಆ್ಯಕ್ಚುಲಿ ಇರೋದು, ಬಂಟ್ವಾಳ BC ರೋಡಲ್ಲಿ ಇರೋದು ನಮ್ಮದು ಮನೆ. ಕ್ಲಿನಿಕ್ ಎಲ್ಲ ಅಲ್ಲೇ ಇದೆ, ಅಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ತೇವೆ ಕ್ಲಿನಿಕ್. ನಾನು ಸ್ಕಿನ್ ಸ್ಪೆಷಲಿಸ್ಟು, ಇವರು ವೈಫು ಪಿಡಿಯಾಟ್ರಿಷಿಯನ್. ನಾನು ಗೌರ್ಮೆಂಟ್ ಸರ್ವೀಸಲ್ಲಿದ್ದೇನೆ, ವೆನ್ಲಾಕಲ್ಲಿ ವರ್ಕ್ ಮಾಡ್ತೇನೆ. ಹೌದು, ಭಾಳ ಒಂದು 27 ವರ್ಷದಿಂದ ಗೌರ್ಮೆಂಟ್ ಸರ್ವೀಸಲ್ಲಿದ್ದೇನೆ.
ಈಗ ಮಗಳು ಇಂಜಿನಿಯರ್ ಆಗ್ಬೇಕು ಅಂತ ಹೇಳ್ತಿದ್ದಾರೆ.
ಹಾಂ, ಅದು ಅವರೇ ಇಷ್ಟ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಫೀಲ್ಡಿಗೆ ಬರಬೇಕು ಅಂತ ಪ್ರೆಷರೈಸ್ ಮಾಡಲಿಲ್ಲ. ಅವರಿಗೆ ಯಾವುದು ಇಂಟ್ರೆಸ್ಟ್ ಇದೆ ಅದಕ್ಕೆ ಹೋಗಲಿ ಅಂತ. ಹಾಗೆ ಸೊ ಅವಳಿಗೆ ಅಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಅವಳದನ್ನೇ ಕಂಟಿನ್ಯೂ ಮಾಡ್ತಾಳೆ.
ಓಕೆ, ಕಂಗ್ರ್ಯಾಚುಲೇಷನ್.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.